ಇಲ್ಲ ಅವರು ಚೆನ್ನಾಗಿರಲಿ ಆದರೆ ಈ ಸಣ್ಣ ಸ್ವಾರ್ಥ ಏನು ಅಂದರೆ ಅವರು ಕನ್ನಡದ ನಿರ್ದೇಶಕರೇ ನಾನಿಲ್ಲ ಅಂತಂದು ಹೇಳಲಿಲ್ಲ ಇವರು ಕನ್ನಡದ ನಿರ್ ನಿರ್ದೇಶಕರೇ ಅದನ್ನು ನಾನಿಲ್ಲ ಅಂತಂದು ಹೇಳ್ತಾ ಇಲ್ಲ ಆದರೆ ಅಪ್ಪಟ ಕನ್ನಡ ಸಿನಿಮಾ ಅಂತ ನಿಮ್ಮ ಬಾಯಿನಲ್ಲೇ ಹೇಳಿದ್ರಲ್ಲ ಹಾಗಾಗಿ ಫಸ್ಟು ನಮ್ಮ ಅಭಿಮಾನಿಗಳೆಲ್ಲ ಕನ್ನಡಕ್ಕೆ ಮೊದಲು ಪ್ರೋತ್ಸಾಹ ಕೊಡಿರಿ ಕನ್ನಡಕ್ಕೆ ಮೊದಲು ಪ್ರೋತ್ಸಾಹ ಕೊಡಿರಿ ದರ್ಶನ್ ಅವರು ಹತ್ಕೊಂಡಿದ್ದು ಹಿಂಸೆ ಪಟ್ಕೊಂಡಿದ್ದು ನೊಂದ್ಕೊಂಡಿದ್ದು ಕಾರಣ ಕನ್ನಡ ಸಿನಿಮಾ ನೋಡ್ರಪ್ಪ ಅದೇ ಯಾಕೆ ನಾವು ಮಾತ್ರ ಇದಕ್ಕೆ ಬರ್ಬೇಕು ನೀವು ಅಂತ ಹೇಳಿದ್ದು ಸರಿ ತಪ್ಪು ಅನ್ನೋದ್ರ ಬದಲು ಒಬ್ಬ ಕಲಾವಿದನಲ್ಲೂ ನೋವು ಸಂಕಟ ಅನ್ನುವಂಥದ್ದು ಇರುತ್ತೆ ಆಮೇಲೆ ಅವ್ರಿಗೆ ಅಂತ ಯಾರೂ ಗಾಡ್ ಫಾದರ್ ಆಗಿ ಬಂದು ಯಾರೂ ಅವ್ರನ್ನ ಮುಂದೆ ತಂದಿಲ್ಲ ಅದು ಒಂದು ನೋವಿರ್ತದೆ ಹಾಗಾಗಿ ಅವರ ಆ ಮಾತನ್ನ ಅಂದಿರ್ಬೋದು ಅದನ್ನೆಲ್ಲ ದೊಡ್ಡದಾಗಿ ತಗೊಳ್ತೀರಾ ಎಲ್ಲ ಕನ್ನಡಿಗರು ಫಸ್ಟು ಮೊದಲು ಕನ್ನಡಕ್ಕೆ ಪ್ರೋತ್ಸಾಹ ಕೊಡ್ರಿ ಕನ್ನಡನ ಉಳಿಸ್ರಿ ಕನ್ನಡನ ಬೆಳೆಸ್ರಿ ನೀವು ನಮ್ಮ ಜೊತೇಲಿರಿ ನಾವು ಆದಷ್ಟು ಆದಷ್ಟು ಅಲ್ಲ ಮಿತಿ ಮೀರಿ ನಾವು ಇದ್ದೀವಿ ಖಂಡಿತ ಮಿತಿ ಮೀರಿ ನಾವು ಇದ್ದೀವಿ ಇನ್ನು ರೈತರನ್ನ ಒಕ್ಕಲಿ ಬಿಸ್ಬಾರ್ದು ಅಂತ ಇಲ್ಲೇ ಈ ಕಾಡಲ್ಲಿ ನನ್ನ ತಾಯಿಯವರು ನೆಲೆಸೇ ಬಿಟ್ಟರು ಹೋದ್ರೆ ಹೋಗ್ಲಿ ಕಣ ನೀನು ಹೋಗಿ ಎಲ್ಲಾದರೂ ಐತೆ ಹೋಗಿ ತಮಿಳುನಾಡಲಿ ಮೆಂಡ್ರಾದ್ರೂ ನೋಡ್ಕೋ ಯಾರನ್ನಾದ್ರೂ ನೋಡ್ಕೋ ಅವ್ನು ಯಾವ ಮೊಮ್ಮಗನಾದ್ರೂ ನೋಡ್ಕೋ ನಾನು ಈ ಜಾಗ ಬಿಟ್ಟು ಕದಲಲ್ಲ ಅಂದವ್ರು ನನ್ನ ತಾಯಿಯವರು ಹಾಗಾದರೆ ನಮಗೇನು ರೈತರ ಮೇಲೆ ಒಲವಿಲ್ವೇ ಇದ್ದೇ ಇದೆ ಹಾಗೆ ರೈತರಿಗೆ ನಮ್ಮ ಮೇಲೂ ಒಲವಿರಬೇಕು ಯಾಕೆಂದರೆ ನಮಗೆ ಸಿನಿಮಾ ಸ್ಟಾರ್ಟ್ ಕ್ಯಾಮ್ರಾ ಆ್ಯಕ್ಷನ್ ಅನ್ನೋದು ಬಿಟ್ಟರೆ ನಮಗೂ ಏನೂ ಗೊತ್ತಿಲ್ಲ ನಿಮಗೂ ಬೆಳೆ ಬೆಳೆಯೋದು ಬಿಟ್ಟರೆ ಬೇರೆನೂ ಗೊತ್ತಿಲ್ಲ ಹಾಗಾಗಿ ನಾವು ನಿಮ್ಮಂಗೆ ಮುಗಿದ್ರು ಇಲ್ಲಾಂದರೆ ಖಾಲಿ ಬಿದ್ದು ಕೂತ್ಕೊಂಡ್ಬಿಡ್ತೀವಿ ನೀವು ನಮ್ಮನ್ನು ಖಾಲಿ ಕೈ ಮಾಡಬಾರ್ದು ನಮ್ಮ ಮಡ್ಲನ್ನು ನೀವು ತುಂಬಿಸ್ಬೇಕು ಅಷ್ಟೇ ನಿಮ್ಮನ್ನು ನಾವು ಕೇಳ್ಕೊತಾ ಇದ್ದೀವಿ